ಗಡ್ಡಿ ಲಕ್ಷ್ಮೀ ತಾಯಿ ಪೂಜೆ ಮಾಡಿದೀವಿ ಮುಂಜಾನೆ. ನಮ್ಮ ರೇವಣಸಿದ್ದ ನೋಡ್ರಿ, ರೇವಣಸಿದ್ದ ಮಾಡೋ. ಹಾ, ಈ ಕಡೆ ತೋರ್ಸ್. ಏನ್ ಮಾಡತ್ರಿ? ಹಾ, ಏನ್ ಮಾಡತ್ರಿಯಪ್ಪ? ಪೂಜೆ ಮಾಡತ್ರಿ? ಆ ಕಡೆ ಮಾಡ್ರಿ, ಜೈ ಜೈ ಮಾಡ್ರಿ, ಜೈ ಜೈ ಮಾಡ್ರಿ, ಜೈ ಜೈ. ಹಾಕಿ ಜೈ. ನೋಡಿ, ಹೊಲದಲ್ಲಿ ಗಡ್ಡಿ ಲಕ್ಷ್ಮೀ ತಾಯಿ ಪೂಜೆ. ನೋಡಿ, ತೊಗರಿ ರಾಶಿ ಎಲ್ಲ ಆಗಿದೆ ಈಗ. ಸುಂದರ. ಎಲ್ಲ ತಗೊಂಡು ಬಂದೀಗ ನೋಡಿ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ನಮ್ಮ ಊರಲ್ಲಿ ಗಡ್ಡಿ ಲಕ್ಷ್ಮೀ ತಾಯಿ ಪೂಜೆ ಮಾಡಕ್ ಬಂದಿದ್ದೀವಿ ನಾವು. ನಮ್ಮ ರೇವಣ ಸಿದ್ಧ ನಮಸ್ಕಾರ ಮಾಡಿ. ಏನ್ ಮಾಡಕ್ ಬಂದಿರಪ್ಪ ಹೇಳು, ನಮ್ಮ ಹೇಳು, ಪೂಜೆ ಮಾಡಕ್ ಬಂದೀವಿ ಹೇಳು. ಹಂಗ್ ಮಾಡ್ಬೇಡ್ದೆ ಹೇಳು. ನೋಡಿ ಹೆಂಗ್ ನೋಡಕತ್ತ ನಾವು. ಪೂಜೆ ಮಾಡಕ್ ಬಂದೀವಿ ಅಂತ ಹೇಳು, ನಿಂಗೆ ಇದು ಕೊಡ್ತಾನ ಚಾಕಿ. ಹೇಳು, ಟಪ್ಪತ್ ಹೇಳು. ಇಲ್ಲ ನೋಡು, ನಾಸ್ತಾನವ. ಹೋಗಬೇಡ ಆ ಕಡೆ.
ಏನ್ ಮಾಡ್ಬೇಕು?
ಡ್ಯಾನ್ಸ್ ಮಾಡ್ಕೋತ ಬಾಯ್. ಏನ್ಲೇ ರೇವಣ ಸಿದ್ಧ, ಇಲ್ಲಿ ನೋಡು, ಮ್ಯಾಲ ನೋಡು, ಎಮ್ಮೆ ಎಲ್ಲದ ಕುಡಿತದ ನೋಡು, ಹೋಗು. <laughs> ಎಮ್ಮೆ ಎಮ್ಮೆ ನಿನಗೆ ಸಾಟಿ ಇಲ್ಲ. ಕುಡಿತದ, ಈ ಕಡೆ ಬಾ. ಹಾ, ಹೋಗು, ಹೊಡಿಯಲ್ಲ ಅಂತ ಹೋಗು, ಹೋಗು ಹೋಗು, ಹೊಡಿಯಲ್ಲ ಅಂತ ಹೋಗು, ಹೋಗು ಟಪ್ಪಂತ, ಹೊಡಿಯಲ್ಲ ಅಂತ ಹೋಗು, ಹೋಗು, ಆ ಕಡೆ ಹಳ್ಳು ಹೋಗು, ಹೋಗು. <laughs> ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಈ ದಿನ, ಈ ಸುದಿನ ನಿನ್ನ. ನೋಡಿ ಸ್ನೇಹಿತರೆ, ಒಂದು ಲೈಕ್ ಮಾಡಿ ಪ್ಲೀಸ್. ನೋಡಿ, ನಮ್ಮ ಕಾಕವ್ರು ಕಟ್ಟಿದ್ದಾರೆ ಮನೆ. ಹಾ, ಹೋಗರೇ, ಟಾಟಾ ಮಾಡಿಕ, ಟಾಟಾ ಬಾಯ್, ನಮಸ್ಕಾರ.
ಪಪ್ಪ ದಾದಿ ಮ್ಯಾಗ ಹೋಗ್ತಾರೆ.